Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಕಾರ್ಯದರ್ಶಿಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಬಿ ಇಟ್ನಾಳ್ ಸಭೆಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿಯ ಉಪ ಕಾರ್ಯದರ್ಶಿಯಾದ ಕೃಷ್ಣ ನಾಯಕ್, ಮುಖ್ಯ ಯೋಜನಾಧಿಕಾರಿಯಾದ ಮಲ್ಲನಾಯಕ್, ಇಒ ಉತ್ತಮ್ ಸೇರಿದಂತೆ ಹಾಜರಿದ್ದರು.
ಇವನ್ ಡಾಟಾ ಎಂಟ್ರಿ ಮಾಡೋದಕ್ಕೂ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಫ್ಲಡ್ ಪ್ರೊಟೆಕ್ಷನ್ ಅಂತ ಮಾಡಿಕೊಂಡು ಮಾಡಬೇಕು. ಎಸ್ಟಿಮೇಟ್ ಎಲ್ಲ ಆಗಿದೆಯಲ್ಲ, ವರ್ಕ್ ಇಮಿಡಿಯೇಟ್ ಶುರು ಮಾಡಬೇಕು. 15 ದಿವಸ ಮುಗಿಸ್ಬೇಕು ಎರಡು. ಇದರಲ್ಲಿ ಬಹಳ ಹಿಂದೆ ಇದೀವಿ ನಾವು. ನೆಕ್ಸ್ಟ್
ರುದ್ರಾಪುರ.
ರುದ್ರಾಪುರ ಪ್ರಸಾದ್.
ಎರಡು ಕಂಪ್ಲೀಟ್ ಆಗಿದೆ ಸರ್, ಆಲ್ರೆಡಿ ಪೇಮೆಂಟ್ ಆಗಿದೆ. ಇನ್ನ ಒಂದು.
ಟೋಟಲ್ ವರ್ಕ್ಸ್ ಎಷ್ಟು? ಮೂರು. ಓಕೆ, ಎರಡು ಕಂಪ್ಲೀಟೆಡ್, ಇನ್ನೊಂದು.
ಇದೊಂದು ಅದು ಇಂಚಲ್ಲಿ ತೋಟದೊಳಗೆ ಹೋಗ್ಬಿಟ್ಟಿದೆ ಸರ್, ಔಟ್ಫಾಲ್. ಅದೊಂದು ಸ್ವಲ್ಪ ಜಾಗ ಕನೆಕ್ಷನ್ ಕೊಟ್ಟು ಬೇರೆ ಕಡೆ.
ಅಂತ ಅದನ್ನ ಅವರಿಗೆ ನೀವು ಕನ್ವಿನ್ಸ್ ಮಾಡ್ಕೊಂಡು ಮಾಡ್ಲೇಬೇಕಾಗ್ತದೆ. ಅವರ ವೈಯಕ್ತಿಕ ಜಾಗದಲ್ಲಿ ಹೋಗ್ತಾ ಇದ್ರೆ ಕನ್ವಿನ್ಸ್ ಮಾಡ್ಲೇಬೇಕು. There is no option but to convince and do. Okay, ಮಾಡಿಸ್ಬೇಕು. ನೀವು ಹಂಗೆ ಪ್ರೊಯಾಕ್ಟಿವ್ ಆಗಿ ಕೆಲಸ ಮಾಡಬೇಕು, ಆ ರಿಯಾಕ್ಟಿವ್ ಆಗಿ ಮಾಡಂಗಿಲ್ಲ. Okay, next.
Siddhamatha sir.
Siddanamatha ಎಲ್ಲ ಕಂಪ್ಲೀಟೆಡ್. ಎಷ್ಟು ವರ್ಕ್ ಇದು? ಮೂರಕ್ಕೆ ಮೂರು ಕಂಪ್ಲೀಟೆಡ್.
ಸರ್, ಅದೇ ಒಂದು ಆನ್ಗೋಯಿಂಗ್ ಇತ್ತು ಸರ್, ಮೋಸ್ಟ್ಲಿ ಫಿಸಿಕಲಿ.
ಅದು ಕಂಪ್ಲೀಟ್ ಆಗಿದೆಯಾ? ಲೆಟರ್ ಕೊಡಿ ಇವರು, ಅಪ್ರಿಸಿಯೇಷನ್ ಲೆಟರ್ ಕೊಡಿ. ಮೂರಕ್ಕೆ ಮೂರು ಮಾಡಿರೋದ್ರಿಂದ, 100% ಮುಗಿಸಿರೋದ್ರಿಂದ ಒಂದು ಅಪ್ರಿಸಿಯೇಷನ್ ಲೆಟರ್ ಕೊಡಿ. BOD check ಮಾಡಬೇಕು. ಎಂಟ್ರಿಯಲ್ಲಿ ಏನಿತ್ತು, ಎಕ್ಸಿಟ್ ಅಲ್ಲಿ ಏನಾಯಿತು. ಸುಮ್ಮನೆ ಸ್ಟ್ರಕ್ಚರ್ ಮಾಡೋದಲ್ಲ. ವಾಟರ್ ಕ್ವಾಲಿಟಿ ಎಂಟ್ರಿಯಲ್ಲಿ ಏನಿರುತ್ತೆ, ಎಕ್ಸಿಟ್ ಅಲ್ಲಿ ಏನಿರುತ್ತೆ, BOD change ಆಗಿರ್ಬೇಕು, ಕ್ಲೀನ್ ವಾಟರ್ ಬಂದಿರಬೇಕು. ಫಿಲ್ಟರ್ ಬೆಡ್ ಹಾಕಿದಿರಿಲ್ಲ, ಕ್ಯಾನ ಇಂಡಿಕಾ ಎಲ್ಲ ಕಡೆ ಹಾಕಿದಿರಿ. ಫೋಟೋ ಇದಾವ ಮೂರು, ತರಿಸ್ಕೊಳ್ಳಿ, ತೋರಿಸಿ ನನಗೆ. ನೆಕ್ಸ್ಟ್.
ಪ್ರಕಾಶ್, ಕ್ಯಾನ ಇಂಡಿಕಾ ಹಾಕಿದಂಗೆ ಕಾಣಲಿಲ್ಲ ನನಗೆ.
ಕ್ಯಾನ ಇಂಡಿಕಾ ಹಾಕ್ಬೇಕಪ್ಪ. ಅಲ್ಟಿಮೇಟ್ಲಿ ಇದ್ರಾಗಿರೋದೆಲ್ಲನೂ ಸಕ್ ಮಾಡಿ ಅದು ಅಬ್ಸರ್ವ್ ಮಾಡ್ಕೊಳ್ಳೋದು ಅದೇ ಪ್ಲಾಂಟ್.
ನಾನು ನೋಡ್ದಂಗೆ ಸೋಮಲಾಪುರ ಒಂದು ಸರ್, ಅಡ್ವೈಸ್ ಮಾಡ್ದಂಗೆ ಸೋಮಲಾಪುರ ಒಂದು ಆಯ್ತು ಸರ್.
ಅಲ್ಲ, ಕಂಪ್ಲೀಟ್ ಐದಕ್ಕೆ ಐದು.
ಅಲ್ಲ, ಎಲ್ಲಾ ಕಡೆನೂ ಹಾಕ್ಬೇಕದು.
ಕ್ಯಾನ ಇಂಡಿಕಾ ಸೋಮಲಾಪುರ ಮಾತ್ರ.
ಕ್ಯಾನ ಇಂಡಿಕಾ ಅಂದ್ರೆ ನಿಮ್ ಕಬ್ಬಾಳೆ.
ಕಬ್ಬಾಳೆ.
ಅದೇ ಹಳ್ಳ್ಯಾಗ ಬೆಳೀತದಲ್ಲ, ಮನೆ ಹಿತ್ತಲದಲ್ಲೆಲ್ಲ ಬೆಳೆದಿರ್ತದ ಅದೇ, ಮತ್ತೇನು ಹೊಸದೇನಿಲ್ಲ ಅದು. ನೆಕ್ಸ್ಟ್.
ತಣಿಗೆರೆ.
ತರೀಕೆರೆ. ಐದು ಕಂಪ್ಲೀಟೆಡ್ ಫಿಸಿಕಲಿ ಮುಗಿಸಿ. ಮತ್ತೆ ಅದೆಲ್ಲ ನೀವೆಲ್ಲ ಫಿಲ್ಟರ್ ಬೆಡ್ ಹಾಕಿದ್ರಿ, ಕೆನ ಇಂಡಿಕಾ ಹಾಕಿದಿರಾ?
ಕೆನ ಇಂಡಿಕಾ ಹಾಕಿಲ್ಲ.
ನೀವು ಹೋಗಿ ನೋಡಿರ ಪರ್ಸನಲಿ? ಮತ್ತೆ ಹೆಂಗ್ ಚೆಕ್ ಮಾಡಿಸ್ತೀಯಪ್ಪ ನೀನು? ಪರ್ಸನಲಿ ನೋಡ್ರೆ ಗೊತ್ತಿರ್ಬೇಕಲ್ಲ. ಯಾರ ಇಂಜಿನಿಯರ್ ಅಲ್ಲಿ ತರೀಕೆರೆ?
ಶರತ್.
ಶರತ್.
ಈಗ
ಬಾನು ಬಾನು.
ಹಾಕ್ಯಾರಪ್ಪ ಕ್ಯಾನ ಇಂಡಿಕಾ?
ಹಾಕಿಲ್ಲ ಸರ್.
ಎಲ್ಲೂ ಹಾಕಿಲ್ಲ.
ಹಾಕಿಲ್ಲ.
ಯಾಕೆ ಹಾಕಿಲ್ಲ? ಎಸ್ಟಿಮೇಟ್ ಒಳಗಿಲ್ಲ.
ನಮ್ಮ ಹತ್ರ ಎಲ್ಲ ಮ್ಯಾಕ್ಸಿಮಮ್ ಮಾಡ್ಕೊಂಡಿದ್ದಾರೆ ಸರ್.
ನೀವು ಮ್ಯಾಕ್ಸಿಮಮ್ ಮಿನಿಮಮ್ ಅಲ್ರಿ. See, what is your target? ನಿಮ್ಮ ಟಾರ್ಗೆಟ್ ಇರೋದು ಡಿಸೆಂಬರ್ ಎಂಡಿಗೆ 2,86,000. ನೀವು ಇದುವರೆಗೂ ಮಾಡಿರೋದು 1.23, 43% ಮಾಡಿದಿರಿ ನೀವು. ಏನ್ ಎಫರ್ಟ್ ಮಾಡ್ತಾ ಇದೀರಿ ನೀವು ಫೀಲ್ಡ್ ಅಲ್ಲಿ ಹೇಳಿ ನಮ್ಗೆ.
Sir, number of works approval ಅಂತೂ ಜಾಸ್ತಿ ಆಗಿದೆ ಸರ್. 2172 ಆಗಿದೆ.
That is not the question. ನೀವು ಹೋದ ವರ್ಷ ಡಿಸೆಂಬರಿಗೆ ಕಂಪೇರ್ ಮಾಡಿದ್ರೆ ಹಾರ್ಟಿಕಲ್ಚರ್ ಇಲಾಖೆಯವರು ಈ ವರ್ಷ 5.5 ಲಕ್ಷ ಮ್ಯಾಂಡೇಜ್ ಕಡಿಮೆ ಮಾಡಿದ್ರು ಎಂಟೈರ್ ಡಿಸ್ಟ್ರಿಕ್ಟ್ ಅಲ್ಲಿ. ನಿಮ್ದೇ ಅದರಲ್ಲಿ ಸುಮಾರು 1.5 ಲ್ಯಾಕ್ ನೀವೇ ಕಡಿಮೆ ಮಾಡಿದ್ರಿ.
ಎಲ್ಲ ಫಾರ್ಮರ್ಸು ಅಟೆಂಡ್ ಮಾಡಿದ್ವಿ ಸರ್. ಎಲ್ಲ ಫಾರ್ಮರ್ಸು ಅಟೆಂಡ್ ಮಾಡಿ
ಒಪ್ಪಕ್ಕಾಗಲ್ಲ. ಈಗ ಇವನ್ ಈಗ ಇದುವರೆಗೂ ನನಗೆ ನಿಮ್ಮ ತಾಲೂಕಿಂದನೂ ಬರ್ತಾರೆ. ನಿನ್ನೆ ಮೊನ್ನೆ ಬಂದಿದ್ರು ಯಾರೋ ಕೋಟೆ ಆಡೋರು, ಅಡಿಕೆ ಹಾಕ್ತೇವೆ ಕೊಡ್ರಿ ಅಂತ ಕೊಟ್ಟೆ. ಅಲ್ಲಿ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗೇ ಆಗ್ತಾವ, ಅಪ್ರೂವ್ ಆಗೇ ಆಗ್ತಾವ. ಇಲ್ಲಿ ಕೆಲಸ ಆಗೋದಿಲ್ಲ ಫೀಲ್ಡ್ ಅಲ್ಲಿ. ಎಷ್ಟ್ರಿ ರೀಸೆಂಟ್ ಆಗಿ ಆಕ್ಷನ್ ಪ್ಲಾನ್ ಮಾಡಿದ್ದು ನೀವೆಲ್ಲ ಈ ರೀತಿ ಅಡಿಕೆ ಎಲ್ಲ? ಅಡಿಕೆ ಕೆಲವೊಂದು ಪಂಚಾಯತಿ ಎಲ್ಲ ಕಳಿಸಿದ್ರಲ್ಲ ನೀವು, ನಾನು ಸೈನ್ ಮಾಡಿ ಕಳಿಸಿದ್ದೀನಿ. ಏನದು ಅವೆಲ್ಲ
ಮಾಡ್ತಾ ಇದೀವಿ ಸರ್. ಅವನ್ನೆಲ್ಲ ಅವನ್ನೇ ಸರ್. ಆ್ಯಕ್ಚುಲಿ ಹಳೆವನ್ನು ಮಾಡಲಿ, ಹಳೆ ಆಗಲಿಲ್ಲ ಸರ್. ಹೊಸದಾಗಿ ಏನು ಆ್ಯಕ್ಷನ್ ಪ್ಲಾನ್ ಅಪ್ರೂವಲ್ ಆಗ್ಬೇಕು
ಅಂತ ನಾನು ಅಪ್ರೂವಲ್ ಮಾಡಿಕೊಟ್ಟಿದ್ದೀನಿ. ಯಾರು ದಾಗಿನ ಕಟ್ಟೆ ಯಾರು ಈ ಬಗ್ಗೆ ವಿಚಾರಣೆ ಕೈಗೊಳ್ಳತಕ್ಕದ್ದು ಅಂತ ಇದೆ. ಸೊ ಈಗ ನಿಮ್ದು 80% ಕೆಳಗಿರೋರು ಎಲ್ಲರ ಮೇಲೂ ನಾನೀಗ ಸ್ಟ್ರೆಸ್ ಮಾಡಕ್ ಹೋಗ್ತಾ ಇಲ್ಲ, ಯಾಕೆಂದ್ರೆ ಜನವರಿಯಲ್ಲಿ ಇದೀವಿ. ಮಾರ್ಚ್ ಅಂತ್ಯಕ್ಕೆ ಯಾರಾದ್ರೂ 80% ಕೆಳಗಿದ್ರೆ ಅವ್ರ ಮೇಲೆ ವಿಚಾರಣೆ ಆಗತಕ್ಕದ್ದು ಅಂತಿದೆ, ವಿಚಾರಣೆ ಆಗ್ತದೆ. ಯಾಕೆ ಸ್ಲೋ ಇದೀರಿ? 50% ಯಾಕೆ ಮಾಡಿದ್ರಿ ಈಗ?
ಇಲ್ಲ ಸರ್, ಈಗ ಅಂದ್ರೆ ಇವಾಗ ಕಲೆಕ್ಷನ್ ಆಗ್ತದೆ ಸರ್. ಜನಕ್ಕೆ ಇವಾಗ ಸ್ವಲ್ಪ ಅಮೌಂಟ್ ಬಂದಿದೆ ಸರ್ ಕೈಯಲ್ಲಿ. ಸೊ ಡೈಲಿ ನಾವು ಹೋಗಿ ಕಲೆಕ್ಷನ್ ಮಾಡ್ಕೊತಾ ಇದೀವಿ ಸರ್. ಮಧ್ಯೆ ನಾವೇನು ಸ್ಟಾರ್ಟ್ ಮಾಡಿದ್ವಿ ಅಭಿಯಾನ ಅಂತ, ಅವಾಗ ಇರ್ಲಿಲ್ಲ ಸರ್ ಅಮೌಂಟು. ಮೆಕ್ಕೆಜೋಳ ಬರಲಿ, ಅದು ಕೊಟ್ಟಿದ್ದೀವಿ, ಅಮೌಂಟ್ ಬರಲಿ ಅಂತ ಹೇಳ್ತಾ ಇದ್ವಿ.
ಬಟ್ ಈಗ ನೀವು ಬಹಳ ಹಿಂದೆ ಹೋಗ್ಬಿಟ್ಟಿದ್ದೀರಿ
ಇಲ್ಲ, ಕಲೆಕ್ಟ್ ಮಾಡ್ತಾ ಇದೀವಿ ಸರ್.
ಒಂದನೇದು. ಎರಡನೇದು, ಈ ಟ್ಯಾಕ್ಸ್ ವಸೂಲಿ ಮಾಡೋದ್ರಿಂದ ತಾಲೂಕ್ ಪಂಚಾಯತಿಗಾಗ್ಲಿ ಜಿಲ್ಲಾ ಪಂಚಾಯತಿಗಾಗ್ಲಿ ಏನು ಉಪಯೋಗ ಇಲ್ಲ. ಉಪಯೋಗ ಇರೋದು ನಿಮಗೆ. ನಿಮ್ಮ ಸಿಬ್ಬಂದಿ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಸರಿಯಾದ ಸಮಯಕ್ಕೆ ಸ್ಯಾಲ್ರಿ ಸಿಗ್ತದೆ. ಇವನ್ ಗ್ರಾಮ ಪಂಚಾಯತಿ ಲೈಬ್ರರಿನಿಗೆ ಏನ್ ಡಿಫರೆನ್ಸ್ ಅಮೌಂಟ್ ಕೊಡ್ಬೇಕು ಅದು ಕೊಡ್ಬೋದು. ಭಿಕ್ಷುಕರ ಕರ ಮತ್ತು ಲೈಬ್ರರಿ ಕರ ಇವೆರಡನ್ನು ಸೆಸ್ಗಳನ್ನ ಪೇ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಅದಾದ ಮೇಲೆ ಉಳಿದ ದುಡ್ಡನ್ನ ನೀವು ಡೆವಲಪ್ಮೆಂಟ್ ಉಪಯೋಗ ಮಾಡ್ಕೋಬಹುದು. ಅದಕ್ಕೆ ಇದನ್ನ ಹೇಳಿ ವಸೂಲಿ ಮಾಡಲೇಬೇಕು. ಇದರಲ್ಲಿ ನೋ ಕಾಂಪ್ರಮೈಸ್.
ಮಾಡ್ತಾ ಇದೀವಿ ಸರ್.
ಇಷ್ಟೆಲ್ಲಾ ಜನಕ್ಕೂ ಕೂಡ ಶೋಕಾಸ್ ನೋಟಿಸ್ ಹೋಗ್ಬೇಕು. ಏನ್ ಆನಂದ್ ನಾಯಕ್, ಏನ್ ಪ್ರಾಬ್ಲಮ್ ಇದೆ ನಿಮ್ಗೆ ಟ್ಯಾಕ್ಸ್ ವಸೂಲಿಗೆ? ನಿಮ್ ಬಿಲ್ ಕಲೆಕ್ಟರ್ ಯಾರು?
ಸರ್, ಅವ್ರು ಡೈಲಿ ಬರ್ತಾರೆ ಸರ್ ಆಫೀಸಿಗೆ. ಅದ್ರ ಬದಲಿ ನಮ್ಮ ಸೆಕ್ರೆಟರಿಗೆ, ಸೆಕ್ರೆಟರಿ ಸಹಕಾರ ಸಂಘದವರು ನಮ್ಮ ಆಪರೇಟರ್.
ಶೇರಲ್ಲಿ
Sir, 49.90 ಆಗಿದೆ.
ಯಾಕೆ ಸ್ಲೋ? ಟ್ಯಾಕ್ಸ್ ಕಲೆಕ್ಷನ್ 100% ಆಗ್ಬೇಕಲ್ಲ. ಯುವರಾಜ್ ನಾಯಕ್,
ಸರ್, ಒಂದು ಸಬ್ಮಿಟ್ ಮಾಡ್ಬೇಕು ಸರ್, ತುಂಬಾನೇ ಆಗಿದೆ ಸರ್.
ಸರ್, ಗಾಳಿ ನಿವೇಶನಕ್ಕೆಲ್ಲ ಆಳ್ಗಳು 200 ರೂಪಾಯಿ ಹಾಕ್ತಿರ್ತಾರೆ ಸರ್. ಹಂಗಾಗಿ ರೈಸ್ ಆಗಿದೆ ಸರ್. 11 ಲಕ್ಷ ಕಮ್ಮಿ ಆಗುತ್ತೆ ಸರ್.
ಮ್ಯಾನ್ಯುವಲ್ ಸಮೀಕ್ಷೆ ಮಾಡಕ್ ಹೇಳಿದ್ದು ನಿಮ್ಗೆ ಹೇಳಿ 2 ವರ್ಷ ಆಯ್ತು. ಈಗ ಮ್ಯಾನ್ಯುವಲ್ ಸಮೀಕ್ಷೆ ಮಾಡಿ ಅಪ್ಡೇಟ್ ಮಾಡಕ್ಕೂ ಸಫಿಷಿಯಂಟ್ ಟೈಮ್ ಕೊಟ್ಟಿದ್ವಿ. ಈ ಹಂತದಲ್ಲಿ ಅದು ಇದು ಅರ್ಥ ಆಯ್ತಾ? ಇಲ್ಲ ಅಂದ್ರೆ ನಿಮ್ಮ ಮೇಲೆ ಎನ್ಕ್ವೈರಿ ಆಗ್ತದೆ. ಆಕ್ಟ್ ಅಲ್ಲೇ ಇದೆ, ಯಾರು 80%ಗಿಂತ ಅವ್ರು ಕೆಳಗಡೆ ಮಾಡ್ತಾರೋ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು ಅಂತ. ಮತ್ತೆ ನಾನು ಆರ್ಡರ್ ಪಾಸ್ ಮಾಡ್ತೇನೆ, ಅವ್ರದ್ದು ಸ್ಕೇಲ್ ಕಡಿಮೆ ಮಾಡೋದಕ್ಕೆ ಕೊಡ್ತೀನಿ. ಬಿಲ್ ಕಲೆಕ್ಟರ್ ಯಾರ್ಯಾರು ಫಿಟ್ ಇಲ್ಲ ಅವರೆಲ್ಲ ಕೆಳಗಡೆ ಕೆಳ ಹಂತಕ್ಕೆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಮಾಡಿ ಕೆಳ ಹಂತ ತಿಳಿಸ್ಬೇಕಾಗ್ತದೆ, ಡಿಮೋಷನ್ ಮಾಡ್ಬೇಕಾಗ್ತದೆ. ನಿಮ್ ಬಿಲ್ ಕಲೆಕ್ಟರ್ಗಳಿಗೆ ಹೇಳಿ ಆಸ್ ಅ ಟೀಮ್ ನೀವು ಹೋಗಿ ಎಲ್ಲ ಕಡೆ ವಸೂಲಾತಿ ಮಾಡಲೇಬೇಕು. ಲಾಸ್ಟ್ ಇಯರ್ ನಿಮ್ದು ಟ್ಯಾಕ್ಸ್ ಕಲೆಕ್ಷನ್ ಎಷ್ಟಾಗಿತ್ತು, ಈ ವರ್ಷ ಎಷ್ಟಾಗಿತ್ತು? ಇಯರ್ 10 ಕೋಟಿ 38 ಲಕ್ಷ ಆಗಿತ್ತು. ಅಲ್ಲ, ಎಂಟೈರ್ 194 GP Davanagere district. ಈ ವರ್ಷ 21 ಕೋಟಿ 27 ಲಕ್ಷ ಇದೆ ಆಸ್ ಆನ್ ಟುಡೇ. ನನ್ನ ಅಂದಾಜ್ ಪ್ರಕಾರ 30-32 ಕೋಟಿವರೆಗೂ ನಾವು ಟಚ್ ಆಗ್ಬೋದು ಅಂತ ನಾನು ಇಟ್ಕೊಂಡಿದ್ದೇನೆ. ಅಂದ್ರೆ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ 3 ಪಟ್ಟು ಜಾಸ್ತಿ. ಬಟ್ ನಿಮ್ ತಾಲೂಕು ಏನಿದೆ ಸ್ಟೇಟಸ್?
ಲಾಸ್ಟ್ ಇಯರ್ ನಾವು ಏಪ್ರಿಲ್ ವರೆಗೂ ಮಾಡಿದ್ದು ಒಟ್ಟು
4.5 ಕೋಟಿ ಆಗಿದೆ. 4.5 ಕೋಟಿ, 4 ಕೋಟಿ 80 ಲಕ್ಷ ಆಗಿದೆ.
ಈ ವರ್ಷ ಎಷ್ಟಾಗಿದೆ?
4 ಕೋಟಿ ಸರ್. ಈಗ ಆಲ್ರೆಡಿ 21 ಕೋಟಿ ಇದೆ.
ಈ ವರ್ಷ 7 ಕೋಟಿ 40 ಲಕ್ಷ ಆಗಿದೆ.
ಈ 21 ಕೋಟಿ ಇಡೀ ಜಿಲ್ಲೆದಾಗಿದೆ. ನಿನ್ನೆ ಕ್ಲೇಮ್ ಮಾಡ್ತಾರೆ.
ಅಲ್ಲ ಸರ್, ನಮ್ಗೆ 7 ಕ್ರೋರ್ಸ್ ಆಗಿದೆ sir.
7 crores, almost double ಆಗಿದೆ.
7.4 ಆಲ್ಮೋಸ್ಟ್.
ಓಕೆ, ಎಲ್ಲಾ ಪಂಚಾಯತಿ ಕೂಡ ಮಾಡಬೇಕು.
ಈಗ ನೀವು ಅರೆಕಲ್ಲು ಗೇಣಿ ಕೇಣಿ ಅಂತೀರಿ, ಮತ್ತೆ ಮೆಕ್ಕೆಜೋಳ ಹೇಳ್ತಾ ಇದ್ರಿ, ಅವ್ರು ಕೂಡ ಎಲ್ಲ ತೆಗೆದು ಎಲ್ಲ ಸೇಲ್ ಮಾಡಿದ್ದಾರೆ.
ಇಲ್ಲ ಸರ್, ಇವಾಗ ಅಮೌಂಟ್ ಬಂದಿದೆ ಸರ್, ಕಲೆಕ್ಟ್ ಮಾಡ್ತಾ ಇದ್ದೀವಿ ಸರ್, ಬರ್ತಾ ಇದ್ದಾರೆ ಸರ್.
ಮತ್ತೆ ನೀವು ಆ ಸೀಸನ್ ಅಲ್ಲೇ ಮಾಡ್ಲಿಲ್ಲ ಅಂದ್ರೆ ಯಾವಾಗ ಮಾಡ್ತೀರಿ?
ಈಗ ವಿಜಯಲಕ್ಷ್ಮಿ ಅವರೇ, 80% ಯಾವಾಗ ಟಚ್ ಆಗ್ತದೆ?
ಫೆಬ್ರವರಿ ಮಾರ್ಚ್ ಒಳಗೆ ಸಿಗುತ್ತೆ.
ಮಾರ್ಚ್ ಒಳಗಡೆ ಯಾವಾಗ ರೀಚ್ 100%.
ಡಿಸೆಂಬರ್ ಇಂದ ಇಲ್ಲಿ 2 ಲಕ್ಷ ಚಿಲ್ಲರೆ ಆಗುತ್ತೆ ಸರ್.
ನೋಡಿ, ನಾನು ಇಷ್ಟೇ ಕೊಡಕ್ ಸಾಧ್ಯ. ಈ ಮಂತ್ ಎಂಡ್ ಒಳಗೆ ನೀವು 80% ಬರ್ಬೇಕು ಎಲ್ಲರೂ. ಯಾರು ಕೂಡ 80% ಕೆಳಗೆ ಇರ್ಕೂಡ್ದು ಈ ಮಂತ್ ಎಂಡಿಗೆ.
ಸರ್, ಒಂದು ಬಿಲ್ ಕಲೆಕ್ಟರ್ ಇಲ್ಲ ಸರ್, ಹಾಗಾಗಿ ನಾವು
ಬಿಲ್ ಕಲೆಕ್ಟರ್ ಇಲ್ಲ ಅಂದ್ರೆ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಅವಕಾಶವನ್ನು ಕೊಟ್ಟು ಅವರು 50%ಕ್ಕಿಂತ ಜಾಸ್ತಿ ಮಾಡಿದ್ರೆ 5%.
ಬೇರೆ ಕರ್ಕೊಳ್ಳಿ. 5%.
ಸರ್, ಅವ್ರ ಜೊತೆ ಮೂರು ಮೀಟಿಂಗ್ ಆಯ್ತು ಸರ್. ಅವರು ಬಂದು
ಬೇರೆ ಯಾರು ಇಂಟ್ರೆಸ್ಟ್ ಅದಾರ ಅವರು.
ಬೇರೆ ಯಾರು NGOಗಳು ಕರ್ಕೊಳ್ಳಿ.
ಈಗ ಮಹಾನಗರ ಪಾಲಿಕೆಯಲ್ಲಿ ಬಂದ್ ಮಾಡ್ತಾ ಇದ್ದಾರೆ. That shows your lack of leadership.
ಇಲ್ಲ ಸರ್, ಅದು
ನಿಮ್ ಬಗ್ಗೆ ಕಾನ್ಫಿಡೆನ್ಸ್ ಇಲ್ಲ ಅವ್ರಿಗೆ.
ಅಲ್ಲ ಸರ್, ಅವ್ರು ಕೇಳೋ ದುಡ್ಡು ಅಲ್ಲ ಸರ್, ಅವ್ರು ಕೊಡೋದು ಸ್ಯಾಲ್ರಿ ಅಥವಾ ಮಂತ್ಲಿ ಕೇಳ್ತಾರಲ್ಲ ಸರ್.
ನೀವೆಲ್ಲಿ ಅವ್ರಿಗೆ ದುಡ್ಡು ಕೊಡ್ತಿಲ್ವ ಅಂತ ಡೌಟ್ ಇರ್ಬೇಕು. ಮಾಡಿದ್ರೆ ಟೋಟಲ್ ಕಲೆಕ್ಷನ್ ಅಲ್ಲಿ 5% ಅವ್ರಿಗೆ ಕೊಡೋದಕ್ಕೆ ಅವಕಾಶ ಇದೆ. And 5% is not a small sum.
ಅದು ಮಾತಾಡ್ತೀವಿ ಸರ್, ಅದು ಏನು
NRLM ಯಾರಿದ್ರಲ್ಲಿ?
ಯಾರು ನೋಡ್ತಾರೆ ಏನಾರ?
ಒಬ್ರು ಬಂದಿದ್ರು ಸರ್, ಒಬ್ರು ಹೋಗಿದ್ರು ಸರ್, ಮತ್ತೆ ಅವ್ರು ಸ್ಟಾಪ್ ಮಾಡಿದ್ರು ಸರ್.
ಏ, ನೀನ್ ಹೇಳಿ ಮೋಟಿವೇಟ್ ಮಾಡಿ ಮಾಡ್ಸಪ್ಪ.
ನೀನು ಹೋಗ್ರಿ, ನೀವೇ ಹೋಗ್ರಿ.
ಮಾಡ್ತೀನಿ ಸರ್.
ನಾನು ಧಾರವಾಡದಲ್ಲಿ 20 ಹಳ್ಳಿಯಲ್ಲಿ ಸ್ಟಾರ್ಟ್ ಮಾಡಿಸಿದ್ದೆ SHG ಕಡೆಯಿಂದ. They got good money. Even water tax collect ಮಾಡಿದ್ರು. ಮಾಡಿಸಿ ಅವ್ರ ಕಡೆ.
ಮಾಡ್ತೀನಿ.
ಇಲ್ಲ, ನೀವೇನೋ ಅಲ್ಟರ್ನೇಟ್ ಅರೇಂಜ್ಮೆಂಟ್ ಮಾಡ್ಕೊಂಡು
ಆಮೇಲೆ ಮಾಡ್ತಾ ಇದೀವಿ ಸರ್, ಸೆಕ್ರೆಟರಿ.
ಸೀಸನ್ ಆಗೆ ಮಾಡ್ಬೇಕು ಅದನ್ನ, ಆಮೇಲೆ ಆಗಲ್ಲ.
ಮಾಡಿ. ಓಕೆ.
ಸೀಸನ್ ಮೋಟಿವೇಟ್ ಮಾಡ್ಬೇಕು.